ಏ ವಿಚಾರ ಸ್ತ್ರೀಯರು ಕೇರಿ ಕೇರಿ ತೇರಾಗೋಕ ಯಾರೇ ತಾರ ಯಾದಕೋ. ಜರದ ಹೋಗು ಜಾರಿಲಿದ್ದಾರ ಯದಕೋ, ಹಾರಲಾರ್ದ ಹೋರಿ ದರ ಯದಕೋ. ರೋ ಹೋರಿ ಹಾರುವಾಗ ವಾರಿ ಮಾಡು ಇಂಥ ಪೋರಿ ದರ ಯದಕೋ. ಹಾ ಹೋರಿ ಹಾರುವಾಗ ವಾರಿ ಮಾಡು ಇಂಥ ಪೋರಿ ದರ ಯದಕೋ. ಕೆಸರಿಗೆ ಹಸರಿ ತರ ಯದಕೋ, ಮಸಾರಿಗೆ ಪಿಸರಿ ತರ ಯದಕೋ. ಏ ಬಸರ ಇಲ್ದವನ ಉಸರ್ ಹಿಡ್ದ ತೇರಾಗಕ್ಕಿಗೆ ಹೆಸರೇ ದರ ಯದಕೋ. ರೇ ಬಸರ ಇಲ್ದವನ ಉಸರ್ ಹಿಡ್ದ ತೇರಾಗಕ್ಕಿಗೆ ಹೆಸರೇ ದರ ಯದಕೋ. ಸಾವಳಿಗೆ ಧರಿ ಇದ್ದರ ಯದಕೋ, ಸಿದ್ಧಲಿಂಗನ ಸಿರಿ ದರ ಯದಕೋ. ಹರದಾಸ ಮಮ್ಮದನವರು ಇರು ತನಕ ಯಾರೇ ದರ ಯದಕೋ. ತನಕ ಯಾರೇ ದರ ಯದಕೋ. ಅದಕ್ಕೇನ ಹೇಳ್ತಾಳ್ರಿ ಹೆಣ್ಮಗಳ?
ಏನೇನೋ ಭಾಳ ಸಿಟ್
ಭಾಳ ಭಾಳ ಪ್ರಶ್ನೆ ಕೇಳತ್ತೇರಿಪ್ಪ.
ಪ್ರಶ್ನೆ ಕೇಳಲ್ಲ, ಇದ್ದದ್ದು ಕೇಳಬೇಕು, ಇಲ್ಲದ ಕೇಳಬಾರ್ದು.
ಹಾ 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 ಏನತ್ತ ಸುಳಿ ಗಂಡನ ಹೆಸರು ರೂಪಾಯಿ ಅತ್ತ ನೋಡ್ರಿ.
ರೂಪಾಯಿ ಆ ಶಾಣೆ ಹುಟ್ಟಿ ಏನೋ ಕವಿಗಳಂತಾರ,
ಹಾ ಜಗತ್ನಾಗ ಎಂಥವ್ರ ಹುಟ್ಟಿರಿಪ್ಪ. ಹಾ ಹಾ
ಬಸವ್ಯಾರನ್ನ ಬಿಡ್ತೀರಿ ಆತಕೋ, ಜೋಗ ತೆಗಿ ಬಿಡ್ತೀರಿ ಆತಕೋ, ಏನೋ ಫಲ ಒಳಗಂತಾರ.
ಹೌದು ಹೌದ್ರಿಪ್ಪ.
ನಿಮ್ಮ ನಿಮ್ಮ ಅಪ್ಪ ನಿನಗೆ ಏನಾಗಬೇಕಾ?
ನಿಮ್ಮ ಅಪ್ಪ ನಿನಗ ಏನಾಗಬೇಕ?
ಏನಂತಾರ? ನಿಮ್ಮ ಅಪ್ಪಲ್ಲ ಅವನ ಅಣ್ಣ.
ಹಾ, ಇವ್ರ ಅಣ್ಣ ನಿನಗ ಏನಾಗಬೇಕ?
ನಿಮ್ಮ ಅಣ್ಣ ನಿನಗೆ ಏನಾಗಬೇಕ? ನಿನ್ನ ಮಕ್ಕಳ ಅವಂಗ ಅಂತಾರ ಕಾಕ.
ಏನು ಇಕ್ಕಿ ಮಕ್ಕಳು ಅವಂಗಂತಾರ ಕಾಕ.
ಖಾಸ ನಿಮ್ಮ ಅಣ್ಣ ಭಾವ ಆಗಬೇಕ, ನಿಮ್ಮ ಅಪ್ಪ ನಿನಗೆ ಮಾವ ಆಗಬೇಕಂತ.
ಏನು ಖಾಸ ಇವ್ರ ಅಣ್ಣ ಭಾವ ಆಗಬೇಕ, ಇವ್ರ ಅಪ್ಪ ಅವ್ರಿಗೆ ಮಾವ ಆಗಬೇಕ.
ಮಾವ ಆಗಬೇಕು, ನಿಮ್ಮ ಅಪ್ಪನೇ ನಿಮ್ಮ ಮಾವ ಆಗ್ತಾನೆ.
ಹಾ ಹಾ,
ಅದಕ್ಕೆ ನೀ ಸುಳ್ಳಿ ಸ್ವಾತಂತ್ರ್ಯ ಅವ್ರ ಗಂಡ ಹೇಳ್ತಾನೆ, ನಾವು ಕೇಳೇ ಇಲ್ಲ.
ಕೇಳೇ ಇಲ್ಲ.
ಇನ್ನು ಅಕ್ಕಿನೇ ಹೇಳ್ತಾಳಂದ್ರೆ ಏನೋ ತಪ್ಪಿಲ್ಲ.
ಹಾ ಹಾ,
ಇರಲಿ, ನಿಮಗೆ ಈ ಪದ ಯಾವ ಬೋಸಡಿ ಬರ್ತಾನವ, ಅದು ಯಾವ ಆಧಾರ ಪುರಾಣಗಳು ಬರ್ತಾನ
ಯಾವ್ದ್ರ ಮ್ಯಾಗ ಬರ್ದಾನು?
ಆ ನೋಡ್ರಿ, ವಾಸುದೇವನ ತಾಯಿ ಅವನ ಹೆಂಡ್ರಟ್ಟತ್ತ ಮತ್ತು ಅವ್ರ ಮಕ್ಕಳ ಹೆಸರಿರುತ್ತ ಅವ್ರ ಹೆಸರಿರುತ್ತೆ.
ಹಾ ಹಾ ಹಾ, ಕೇಳತ್ತಾರ್ರಿ.
ಅಲ್ಲ, ವಾಸುದೇವ ಅಂದ್ರೆ ಕೃಷ್ಣ.
ಏನು ವಸುದೇವ ಅಂದ್ರ ಕೃಷ್ಣ.
ಕೃಷ್ಣಗ ಹೆಂಡ್ರ ಅನ್ಬೇಕಾದ್ರೆ ಸೋಳ ಹಜಾರ್ ಏಕ್ ಸೆ ಆಟ
ಏನು ಸೋಳ ಹಜಾರ್ ಏಕ್ಷ ಆಟ ಹೆಂಡ್ರು ತಾಡೇರಿ.
ಥೋಡೆ ಅದು ನೀವು ಇಟ್ಟೆಲ್ಲ ಇವ್ರು ಮುತ್ಯಾರ ಹೇಳ.
ಇಟ್ಟು ಎಲ್ಲ ಆಳಿದ್ರು ಕೂಡ ಬ್ರಹ್ಮಚಾರಿ ಅನ್ಸ್ಕೊಂಡಾನ.
ಹಾಂ, ಅನ್ಸೋಣಾರ ಅವ್ರ ಹೆಸ ಅವ್ರ ಹೆಸರು ಇಲ್ಲ ತಂಗಿ.
ಹೌದ್ರಿ. ಹಾ ಹಾ, ಯಾರ್ರಿ?
ಅವ್ರು ಯಾರಂತಂದ್ರೆ ಅವ್ರಿಗೆ ರಾಜಕನ್ಯರಂತಾರೆ.
ಏನು ರಾಜಕನ್ಯರ?
ರಾಜಕನ್ಯರಲ್ಲಿ ಆ ಇಂದ್ರನ ಬಲ್ಲಿ ಇದ್ರು ಅವ್ರು.
ಹಾ ಹೌದು, ಇಂದ್ರನ ಬಲಿ ಇದ್ದಾಗ
ಅಲ್ಲಿಂದ ಈ ಭೂಲೋಕಕ್ಕೆ ಬಂದ ಕೃಷ್ಣನ ಬಲ್ಲಿ
ಕೃಷ್ಣನ ಬಲಿ ಬಂದಾಗ
ಅವ್ರಿಗೆ ಹೆಸರಿಲ್ಲ, ಅಲ್ಲಿ ಹೆಸರು ಕೇಳಬಾರ್ದು.
ಹೌದೌದ್ರಿ.
ಇನ್ನೂ ಎಂಟು ಮಂದಿ ಪಟ್ಟ ಸ್ತ್ರೀಯರ ಹೆಸರು ಕೇಳು ಬರ್ದದ್ದವ ಯಾರನ್ನ ಹೇಳ್ತಾರೆ.
ಏನು ಪುರಾಣ ಬಗ್ಗೆ ಬರೆದದ ಎಂಟು ಎಂಟು ಪಟ್ಟದ ಸ್ತ್ರೀಯರ ಹೆಸರ
ಸೋಳ ಸಾವಿರ ಗೋಪಿಕಾ ಸ್ತ್ರೀಯರ ಹೆಸರು ಯಾವ ಪದ ಮಗನ ಆ ಪದ ಜರ್ ಅವನೇ ಮಗಳ ಹೇಳಪ್ಪ ಅಂತಂದ್ರೆ
ಇಂದಿಗೆ ಹಾಡ್ಕಿ ಬಂದ.
ಇನ್ನು ಹಾಡಿಕೆ ಅಲ್ಲ, ನಿನಗೆ ಎಷ್ಟು ಬೇಕಟ್ಟು ತುಂಬ ಬಂಗಾರ ಹಾಕಿ ಯಾರು ಮಾಡೋ ಸುಡ್ತೀನ.
ಹಾ, ಅವ್ ಹೇಳ್ಬೇಕು, ಅವ್ ಹೇಳಿಕ್ರೆ ನೀವು ಬಂದು ಹೇಳ್ರಿ.
ಆ ಬೋಳಿ ಮಗನಿಗೆ ಕೇಳು, ಅವನಿಗೆ ಗೊತ್ತಾಗ ನಾವೆಲ್ಲ ಹಂಗಲ್ಲ.
ಹಾ ಹಾ, ಅವ್ ಮುಕ್ಳಿ ತಕೊಲಕ್ಕ ಅವಂಗ ಬರಲ್ಲ, ಇವ್ರು ಯಾನ್ ಹೇಳ್ತಾನ್ರಿ?
ಈ ಈ ಗಿಡಕ್ಕೆ ತಪ್ಪು ಲೆಕ್ಕ ಅವನು ಲೆಕ್ಕ ಹಾಕದೇನು?
ಯಾರಂತೇರಿ ಇವ್ರೆ ಪದ ಹೋದ ಯಾವ ಕಡೆ ಕಚ್ಪಿಚ್ಚಿ ಬರೆದು ಕೂಡ ಇವ್ರು ಲೊಚ್ಚ ಲೊಚ್ಚ ಹಾಡ್ಕೊತ ಬರೋರು.
ಮತ್ತು ಮಂಡೋದರಿಗೆ ತಾಯಿ ತಂದೆ ಯಾರು?
ಹಾ, ಮಂಡೋದರಿಗೆ ತಾಯಿ ತಂದೆ ಯಾರತ್ ಕೇಳ್ತಾರು?
ನಮ್ಮ ಕಡೆ ಸಣ್ಣ ಹುಡುಗರು ಹೇಳ್ತಾವೆ ಇಂಥವೆಲ್ಲ.
ಏನು ಆಡಕಾಯಿ ಹುಡುಗರ
ಮಂಡುಕಾದೇವಿ ಮಂಡುಕಾದೇವಿ ಅಂತಂದರೆ ಅದು ಕಪ್ಪಿತ್ತು, ಕಪ್ಪಿ ಹೊಟ್ಟೆ ಹುಟ್ಟಲಕ್ಕಿ.
ಏನು ಕಪ್ಪಿತ್ತು,
ನಿನ್ನ ಗ್ರಂಥ ತೋರಿಸಿನ
ಏನು ಗ್ರಂಥ ಪಕ್ಕಿನ ತೋರಿಸ್ಬೇಕಾಗಿತ್ತು ಇವ್ರಿಗೆ.
ವಾಯು ಪುರಾಣ ಬರ್ತೈತಿ, ಬರ್ದು ತೋರಿಸ್ತೀನಿ.
ಹಾ, ಏನು ಬರ್ದೈತ್ರಿ?
ನಾ ಯಾವ ಪ್ರಕಾರ ಬರ್ತದೆ ಏಕ ಪ್ರಕಾರ ಕೊಡ್ತೀನಿ ಮಾತಾ ಅಂತವೇ ಬರಬೇಕು.
ಹೌದೌದು.
ಇದು ಎಲ್ಲಿ ತಂದೆ ತಾಳಿಂದಕ್ಕೆ ಆ ಮೇ ಮೇಲೆ ಜಿಗಿ ಬರ್ತಾನೆ, ಗಮ್ಮತ್ತೆ ಮಾಡ್ತಾನೆ.
ಎಲ್ಲಿ ಬಾಟ್ಲಿ ಆರ್ಸ್ಲಾಕ ಹೊಂಟ್ರಿ ಈಗ ಅವ?
ನೀನು ತುಳಿದು ಮಗನ ತುಳಿಬಾರ್ದು, ತುಳಿದ್ರೆ ಪಾತಾಳ ಕೇಳಿದ್ದೆ ಅಂದ್ರೆ ಎದ್ದು ಬರ್ಲಿಕ್ಕೆ ಇಲ್ಲಿ ಮ್ಯಾಲ.
ಯಾಕೆ ಕುಂಡಿ ಹೊಳ್ಸಾಡ್ತಾನೋ ಹೆಂಗಸರ್ಗತ್ಲೆ? ಈ ಪರಿಶಾಂದ ಕಡ್ಯಾಕ ಆಗ್ಲಾಕಿಲ್ಲ ನೋಡಿ ಯಾಚರ್ಲೆ.
ನಾನು ಮಂಗಳೂರು ದೂರ ಅಂತ ಗೊತ್ತದಿಲ್ಲ ನಿನಗೆ.
ಈ ಹೇಳಿ ಕೇಳಿ ಮಂಗಳೂರು ಐತಿ, ಪಾನ ಮಂಗಳೂರು ಹುಲಿ ಐತೆ.
ಅದಕ್ಕೆ ಆ ನವನಾಥರ ಜನ್ಮ ಅಂತ ಏನು ಬಂದಿರು ನೀನು ನವನಾಥ ಪುರಾಣ ಗೊತ್ತೈತೆ ನಿನಗೆ?
ಹಾ,
ಅದ್ರ ಪುಂಡಿ
ಇವ್ರಿಗೇನು ಗೊತ್ತ್ರಿ?
ಗೊತ್ತಿದ್ರ
ಅವರೆಲ್ಲ ಭೂಲೋಕದ ಉದ್ಧಾರಕ್ಕಾಗಿ ನವನಾರಾಯಣ ಅವತಾರ ತೊಟ್ಟು ಬಂದಾರ ಅವರು.
ಏನು ನವನಾರಾಯಣ ಅವತಾರ ತೊಟ್ಟಿ ಬಂದಾರ.
ಬಂದಾರ. ನೀ ಗೋರಖನಾಥ ಆಗು, ನೀ ಮಚ್ಚಿದನಾಥ ಆಗು, ನೀ ಕಾನಿಪನಾಥ ಆಗು, ನೀ ಅಡಬಗನಾಥ ಆಗು, ನಾನು ನೀ ನಾಗನಾಥ ಆಗು.
ನಾಗನಾಥ ಆಗು.
ಇವರೆಲ್ಲ ಹೇಳಿ ಕೇಳಿ ಇಂದ್ರ ಸಭಾ ಮಾಡಿ ಅಲ್ಲಿ ಭೂಲೋಕಕ್ಕೆ ಬಂದು ಅದರ ಜಗತ್ತೆಲ್ಲ ಉದ್ಧಾರ ಮಾಡಬೇಕಾಗಿತ್ತು ಅವರು.
ಹೌದ್ರಲ್ಲ,
ಅದಕ್ಕೆ ಬಂಗಾಳ ದೇಶಕ್ಕೆ ಅವ ಮಚ್ಚಿಂದ್ರನಾಥ ಹೋಗಬೇಕಾಗಿತ್ತು.
ಬಂಗಾಳ ದೇಶಕ್ಕೆ ಹೋಗ್ಬೇಕಾಗಿತ್ತು.
ಹಾಂ, ಎಲ್ಲ ಬಿಟ್ಟಿದಿ. ಹೇ, ಅಲ್ಲಿ ಯಾಕೆ ಅವ ಸಿಕ್ಕ ಅವ ಏನು ಮಾಡ ಅವ್ನು ಯಾರು ಮಾಡಿದ್ರು ಅವರು?
ಹಾ, ಏನು ಮಾಡಿದ್ರು?
ಶ್ರೀರಾಜ್ಯದಾಗ ಅವ್ನು ಏನು ಮಾಡಿದ್ರು? ಏನು ಮಾಡಿಲ್ಲ.
ಏನೇನು ಮಾಡಿಲ್ಲ.
ಅವ ಏನು ಮಾಡಬೇಕು ಅಂದರೆ ಮಾರ್ಗ ಸನ್ಮಾರ್ಗ ಹಚ್ಚಿ ಬಂದಾನ ಎಲ್ಲರಿಗವ.
ಹೌದು ಹೌದ್ರಿ,
ಗೋರಖ ಮಚ್ಚಿಂದಾತ ಇವರ ಮಕ್ಕಳಿಲ್ದವ್ರು ಮಕ್ಕಳು ಕೊಟ್ಟಾರ, ಏನು ಬೇಡಿದವ್ರು ಬೇಡಿದ್ ಕೊಟ್ಟಾರ ಅವರು.
ಬೇಡಿದವ್ರಿಗೆ ಬೇಡಿದ ಕೊಟ್ಟರು.
ಹುಚ್ಚಿ ಅವ್ರನಿಂದ ಆಡಬೇಡ, ನೀ ಎಲ್ಲ ದೇವರಿನಿಂದ ಆಡ್ಕಾರ, ನವನಾಥನಿಂದ ಆಡಬೇಡ.
ಹಾ ಹಾ, ಹೌದ್ರಲ್ಲ.
ಯಾಕೆ ಅವರು ಬ್ರಹ್ಮಚಾರಿ ವ್ರತದಿಂದ ಅವ್ರು ಎಲ್ಲಿಂದ ಬಂದಾರ? ನವನಾರಾಯಣ ದೇವ ಸ್ವರ್ಗ ಲೋಕದಿಂದ ಬಂದಾರ ಅವರು.
ಏನು ಸ್ವರ್ಗ ಲೋಕದಿಂದ ಬಂದಾರ ನವನಾರಾಯಣರ.
ಅವರು ಪ್ರಸಾದ ಕೊಟ್ಟರೆ ಏನಾಗಬೇಕು ಅದನ್ನೆಲ್ಲ ಆಗೈತಿ.
ಪ್ರಸಾದ ಕೊಟ್ರೆ ಏನಾಗ್ಬೇಕದೆಲ್ಲ ಆಗ್ಯದ.
ಅಲ್ಲಿ ನಿಮ್ಮ ತಾಯಿದೇನು ಇಲ್ಲ ಅಲ್ಲಿ.
ಈ ತಾಯಿದು ಇಲ್ಲ, ಇವ್ರ ಆಯ್ದು ಇಲ್ಲ, ಅವ್ರ ಅವ್ವಂದು ಇಲ್ಲ.
ನಿಮ್ಮ ತಾಯಿ ನಡುವೆ ಕೈ ಬಿಟ್ಟಾಳ.
ಈಕೆ ಎಲ್ಲ ಹಾದ್ಯಾಗ ಹೋಗ್ಯಾಳ್ರಿ.
ಮತ್ತೇನಂತಾಳ?
ಹಾ
ರಾವಣ ಬಂದು ಸೀತಾಗ ವೈದ್ಯ ಇಲ್ಲ.
ಹಾ ಹಾ, ರಾವಣ ಬಂದು ಸೀತಾಗ ಹೋದೇ ಇಲ್ಲ.
ಮತ್ತೇನಂತ ಮುಂದೆ ಆ ಹನುಮಂತ ನೀರಿನ ಮೇಲೆ ಜಿಗಿದೋಗಿ ಅಲ್ಲಿ ರಾವಣನ ಕೈಲ ನಾಶ ಮಾಡ್ದ, ಯಾವ ಗಿಡ ನಾಶ ಮಾಡ್ದ, ಎಷ್ಟು ಗಿಡ ಕಡ್ದ.
ಮತ್ತೇನಂತಾರ್ರಿ? ಏನೇನ್ರಿ?
ಇಂಥವು ಯಾರು ಕೇಳ್ತಾರೇನ್ರಿ ನಿಮ್ಮ ಕಡೆ?
ಹಾ ಹಾ, ಈಗ ಯಾವ ಕಡೆ ತೊಗೊಂಡ್ ಬಂದಾರ ಹೆಣ್ಮಗಳು?
ಅವನು ಮನದಾಗ ಅವನ ಮನದಾಗ ಎಷ್ಟು ಗಿಡಗಳು ಅದಾವ ಲೆಕ್ಕ ಇರ್ತದೆ.
ಹಾ ಹಾ, ಗಿಡಗಳು ಎಟ್ಟಿದ್ದು ಯಾಕೆ ಬೇಕ್ರಲ್ಲ.
ಸೀತಾಗೆ ವೈದ್ಯ ಇಲ್ಲತ್ತ ನೀ ಅತಿ, ಮತ್ತು ಅವ ಹನುಮಂತರಿ ಅದಕ್ಕೆ ಹೋಗ್ಬೇಕಲ್ಲಿ.
ಹನುಮಂತ ಏನ್ ಕೆಲಸ ಇತ್ತು?
ಮತ್ತು ಹನುಮಂತರಿ ಹೋಗ್ಯಾನತ್ತಿಲ್ಲ.
ಹಾ ಹಾ,
ಇವು ಹಗ್ಗ ಕೊಟ್ಟು ಕೈ ಕಟ್ಸೋಳು ಲಕ್ಷಣ ಅಂತಾರೆ ಇವಕ್ಕೆ.
ಏನೋ ಹಗ್ಗ ಕೊಟ್ಟು ಕೈ ಕಡಿಸ್ಕೊಳ್ಳೋ ಲಕ್ಷಣ ಅಂತಾರ.
ನಿನಗೆ ಪಕ್ಕ ರಾಮಾಯಣ ಗೊತ್ತಿತ್ತು ಅಂತಂದ್ರೆ ಮಾತಾಡು.
ಅದ್ರ ಕೈ ಹಾಕ.
ಒಂದೇ ರಾಮಾಯಣ ಇಲ್ಲ, ಶತಕೋಟಿ ರಾಮಾಯಣ ಬರ್ದಾರ.
ಹಾ, ಎಷ್ಟು ಅದಾವ್ರಿ? ಏನು ಶತಕೋಟಿ
ವಾಲ್ಮೀಕಿ ಬರ ವಾಲ್ಮೀಕಿ ಬರೆದ ರಾಮಾಯಣ ಇದು ಬೇರೆ,
ವಾಲ್ಮೀಕಿ ಬರ್ದದ ಬ್ಯಾರೆ.
ಅದೇ ನಿಜವಾದದ್ದು,
ಏನೋ ವಾಲ್ಮೀಕಿ ಬರ್ದದ ನಿಜವಾದದು.
ಅದೇ ನಿಜವಾದದ್ದದ.
ಹಾ,
ಇದು ಅಲ್ಲದೆ ಹೊರಗಿನ ದೇಶದವರು ಆ ಟುಬೆ ಟುಬೆಟು ರಾಮಾಯಣ ಅಂತೇಳಿ ಅವರೊಂದು ಬರ್ದಾರ.
ಏನೋ ಹೊರಗಿನ ದೇಶದವ್ರು ಟುಬೆ ಟುಬ ರಾಮಾಯಣ ಅಂತ ಬರ್ದಾರು.
ನೀ ಯಾವ ರಾಮಾಯಣ ಅಂತ ಕೇಳಕತ್ತಿದ್ದಿ, ನನಗೇನು ಗೊತ್ತಾಗಲ್ಲ.
ಈಗ ಬಹುಶಃ ಹೊರಗಿನ ದೇಶದ ಕೇಳತ್ತೇಳ್ರಿ, ಈ ದೇಶದಿಂದ ಅಂದ್ರ ಈಗ ನೀಗಂಗಿಲ್ಲ ಹೇಳೋದು.
ಹಂಗಲ್ಲ ತಂಗೀರು, ಶಾನ್ಯಾರ ಸಂಘ ಮಾಡುವು ನೀನು ಸುಖ ಆದಿತ್ತು.
ಹೆಂಗ್ರಿ? ಹಾ ಹಾ,
ಇವೆಲ್ಲರೇ ಹಾದಿ ಹೋಗೋರಿಗೆಲ್ಲ ನೀ ಅಪ್ಪ ಅನ್ಕೋತ ಹೋದ್ರೆ ನಿನ್ನ ತಪ್ಪಾತು.
ಹಾದಿಗೆ ಹೋಗೋರ್ಗೆಲ್ಲ ಅಪ್ಪ ಅಂದ್ರೆ ಕೆಲಸ ಕೊಡಲ್ರಿ.
ನಿನ್ನ ಯಾವ ನಿನ್ನ ಜನ್ಮ ಎತ್ತಿ ಕೊಟ್ಟ ನಿನಗೆ ಅಪ್ಪ ಆಗ್ಯಾನ ಅವನೇನು ನೀನು ಉದ್ಧಾರ ಆಕತಿ.
ಅವಂಗ ಅಟ್ಟ ಅಪ್ಪ ಅನ್ನೋದು ಕಲೀರಿ. ಅವು ಎಲ್ಲಾರ್ಗೆ ಅಪ್ಪ ಅಂದ್ರೆ ಲೆಕ್ಕ ಹತ್ತದಿಲ್ಲ ಅದ.
ಹಾಂ, ಎಲ್ಲ ಅಡಿಗೆಗೆ ಒಬ್ಬೊಬ್ರು ಗುರುಗಳಾಗ್ಯಾರ.
ಹಾ ಹಾ,
ಇವೇನಂತಾರ ಕಚ್ಚಾ ಗುರು ಲುಚ್ಚ ಶಿಷ್ಯರು ಅಂತಾರೆ.
ಹಿಂಗಾಗ್ತದ.
ಅದಕ್ಕೆ ನಿನ್ಗೆ ಯಾರು ಎಂತೆಂಥ ಬಂಗಾರದ ಪದಗಳು ಮಾಡಿಟ್ಟಾರ ಹುಚ್ಚಿ, ನಿನಗೇನು ಗೊತ್ತೈತಿ?
ಇವ್ರಿಗೆ ಗೊತ್ತಿದ್ರೆ ಹಿಂಗ್ಯಾಕೆ ಬರ್ತಿದ್ರಿ ಇವ್ರ?
ಕ್ವಾರಳಿ ಇಂಗಳಿ ಪದಗಳು ಬಂಗಾರದ ಪದಗಳು ನಾಗೇಶಿ ಬಾಳಿಗೇರಿ ನಾಗೇಶ್ ಪದ ಎಂತ ಬೇಕಂತಾವು.
ಅದಾವ್ರಿ. ಏನು ಬಾಳಿಗೆ ಬಾಳಿಗಿರಿ ಅವರು ಅದಾವ.
ಈ ಈ ಮಂಗಳೂರಾಗ ಆದ್ರೂ ಕೂಡ ಖತಾರ್ ಸಾಬರ ಆಗಿ ಅವು ಬಂಗಾರ ಜೋಡಿ ಪದಗಳು ಅಂತಾವು.
ಏನು ಈ ಮಂಗಳೂರದಾಗ ಕೂಡ ನೀವು ಆದ್ರೂ ಕೂಡ ಎಂತ ಬೇಕಾದಂತ ಪದ ಮಾಡಿ ಕೊಟ್ಟಿರಿ.
ಮೈ ಮೇಲೆ ನೀರು ಹಾಕೊಡು, ಹಸಿ ಮೇಲೆ ಅವರು ಪದ ಆಡ್ಯಾರ.
ಹಾ
ತಕ್ಕಡಿ ತಂತಾನೆ ತಕ್ಕಡಿ ತೂಕಕ್ಕೆ ಬಂದು ನಿಂತದ ಅವ್ರು ಸುಲಭ ಕೊಟ್ರೆ.
ಏನು ಮಂಗಳೂರದವ್ರು ಕವಿ ಮಾಡಿದ ಪದ ಮಾಡಿ ಕೊಟ್ರೆ ತಕಡಿ ಲೆಕ್ಕಕ್ಕೆ ಬಂದದ.
ಅದಕ್ಕೆ ಬಂಗಾರ ಮಾರಲ್ಲಿ ತಂದು ಬ ನೀ ಕಬ್ಬಣ ಮಾರ್ತಂದ್ರೆ ಹೆಂಗೆ ನಡೀತದ ಬಾಯಿ? ಹಂಗೆ ಮಾಡ.
ಕೆಬ್ಬನು ಮಾರುವಾರಿ ಇವ್ರು ತಗಡು ಮಾರ್ಲತ್ತಾರ ಇಲ್ಲಿ ಬಂಗಾರ ಮಾರೋ ಜಾಗನಾಗ ತಗಡ
ನೀ ಮೊದಲ ಚಂದಾಗಿ
ಹೆಂಗ್ ವ್ಯಾಪಾರ ಆಕೈತ್ರಿ? ಬಂಗಾರ ಮಾರೋ ಜಾಗನಾಗ ತಗಡ ಮಾರ್ರ.
ಈ ವಿದ್ಯೆ ಕಲಿಬೇಕಾಕೈತಿ.
ಹೌದೌದ್ರಿಲ್ಲ?
ನೀ ಏನೋ ಭಾಳ ದೂರ ಉಳ್ದಿ ತಂಗಿ, ಒಂದು ಪೌಡ್ರಿಣಿ ಏರಿದಿ, ಇನ್ನೂ ಎರಡು ಪೌಡ್ರಿಣಿ ಅದಾವ.
ಎಂದ ಯಾರವ್ರ ಇವ್ರು ಅರ್ಧ ಆವಿಷ್ಯ ಮುಗಿತಿದ್ರಾಗ.
ಯಾಕೆ ನಿನ್ನ ದೈವದೊಳಗೆ ಎಟ್ಟು ಹಟ್ಟೆ ಸಿಕ್ಕದಂಗೆ ಆಗ್ತದ ನಮಗೆ.
ಹಾ ಹಾ
ಈಗ
ಹಾ ಏನತ್ತ? ಏ ಕೆದಿರಿ ಜಗಳ ತೆಗಿಯಬೇಡ, ಬೆದಿರಿ ಹೋಗೋ ಮನುಷ್ಯನಲ್ಲ. ಏ ಬಲ್ಲವರಿಗೆ ಬಾವರತೈತಿ ಬಳೆಗುಂಬ, ಹುಡುಗಿ ಬಲ್ಲವರಿಗೆ ಬಾವರತೈತಿ ಬಳೆಗುಂಬ. ಏ ಸೃಷ್ಟಿ ನಿರ್ಮಾಣ ಮಾಡಿ ಪುಣ್ಯ ಅಷ್ಟ್ರಿಗೆಲ್ಲ ಅನ್ನ ಹಾಕಿ, ಏ ಅವಿಷ ಪರಮಣ ಕರ್ಕೊಂಡು ಯಾವ ಶಿವ ಸಾಂಬ, ನಮ್ಮ ಸಾಂಬನ ಬುಡಕ ಬಂದ ಡೊಗ್ಗಳ ನಿಮ್ಮ ಜಗದಂಬ. ನಮ್ಮ ಸಾಂಬನ ಬುಡಕ ಬಂದ ಡೊಗ್ಗಳ ನಿಮ್ಮ ಜಗದಂಬ.
ಏಯ್ ಏಯ್ ಯಾಕೆ
ಯಾಕೆ ಯಾಕೆ ಹೆಂಗ ಅನ್ಸಲೈತೆ?
ನಿಮ್ಮ ಚಾ ಬೇಕಾದ್ರೆ ತರ ಇಲ್ಲಿ ಬರ್ರಿ ಇಲ್ಲಿ.
ಎಲ್ಲೇ ತರಿಸ್ತೀವ?
ಹಾಂ, ಸಿಕ್ಕಂಗೆ ಸಿಕ್ಕಂಗೆ ಬೈ ಬೈಲಿಗೆ ಬರ್ತದೆ. ಯಾಕೆ ಸೊಕ್ಕ ಬಂದವನು
ಹಾ ಹೆಂಗ್ ಕೂತಿದ್ವಿ ನಾವು ಹಂಗೆ ಕುಂಡ್ರಬೇಕಲ್ಲ.
ನಿಮ್ಮನ್ನ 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 ಏನು ಹೇಳಿ ನಮ್ಮ ಸಾಮಾನು ಬುಡುಕ
ಬಂದ ಡೊಗ್ಗಳ ನಿಮ್ಮ ಜಗದಾಂಬ.
ಏ ಲೋಕದೀಶನೆಂದು ಮೂರು ಲೋಕೆಲ್ಲ ಸಾರತೈತೆ. ಏಕನಾಮ ಅಂದಿಗಿಂದಿ ಯಾವ ಹುಡುಗಿ ಏಕನಾಮ ಅಂದಿಗಿಂದಿ ಯಾವ.
ಏ ಲೋಕ ನಡೆಸುವುದಕ್ಕ ಹೆಣ್ಣ ಬೇಕಂದ ಹುಟ್ಟಸೇದ. ಎಲೇ ಪ್ರಪಂಚಕ್ಕ ಹೆಂಡತ್ಯಾದರೆ ಒಳ್ಳೆ ಒಬ್ಬ, ಮೊದಲೇ ನಾನೇ ಹೆಚ್ಚಿಗಂದ್ರ ನಿಂದ ಮುರದೆ ನಾಡೊಬ್ಬ. ಹುಡುಗಿ ಮಾನೆ ಹೆಚ್ಚಿಗಂದ್ರ ನಿಂದ ಮುರದೆ ನಾಡೊಬ್ಬ. ಏ ಬಿಚ್ಚಿ ನಿನಗ ಹೇಳ್ತೀನಿ ಹುಚ್ಚ ರಂಗ ಒದರ ಬೇಡ. ಏ ಮೆಚ್ಚಿದವಂಗ ಆಗಿ ಕುಂತಿ ಒಳ್ಳೆ ಶೋಭಾ. ಹೌದು ಮೆಚ್ಚಿದವಂಗ ಆಗಿ ಕುಂತಿ ಒಳ್ಳೆ ಶೋಭಾ. ಏ ಮೊದಲೇ ಈ ಪೃಥ್ವಿ ಎಲ್ಲ ಆಕಿಲಿಂದ ಹುಟ್ಟ್ಯದಂದು ಅಲೇ ನುಡಿ ನುಡಿ ತೋರಿಸ್ತೀಯ ಆಕೆಯ ಜರಬ. ಇಷ್ಟ ಒಮ್ಮೆಗೆ ಅವನ ಯಾವ ಮಾಡ್ಯಾನ ನಿನ್ನ ಗರ್ಭ. ಇಷ್ಟ ಒಮ್ಮೆ ಹಡ್ಯಾಂಗ ನಿನಗ ಯಾವ ಮಾಡ್ಯಾನ ಗರ್ಭ.
ಅಣ್ಣ,
ಏನ್ ಕೇಳ್ತಾರ ಕವಿಗಳಿಲ್ಲಿ?
ಈಗ ಹಡಿದಿರ್ಬೇಕು ಒಂದು ನಾಲ್ಕೈದು ಮಕ್ಕಳು ಮಕ್ಕಳು ಅದು ಬೆಕ್ಕಿನ ಇಟ್ಟಿರ್ತಾವ.
ಹಾ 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 ಹಾ
ಮತ್ತು ಈ ಪ್ರತಿ ಜಗತ್ತೆಲ್ಲ ಅಖಿಲಿಂದ ಹುಟ್ಟ ಅಂತ ಬಾಯಲ್ಲಿ ಹೇಳ್ತಾಳ.
ಬಾಯಿಲೆ ಹೇಳ್ತಾರ್ರಿ, ಈಗಾಗ್ಲಿ ಹೇಳಿ ಹೋಗ್ಯಾರು.
ಇವು ಕಲ್ಲ ಮಣ್ಣ ಗಿಡಗಳು ಇವೆಲ್ಲ
ಗಿಡ ಲೈಟ್ ಕಂಬ ಇದು ಟೇಜಿ ಮತ್ತು ಇಷ್ಟು ಎಲ್ಲ ಗುಡಿ ಹೆಂಗೆ ಹಡ್ದಿರ್ಬೇಕಂತ ನಮಗೆ ಸಂಶಯ ಆಗ್ಯದ.
ಇವೆಲ್ಲ ಈಕಿನ ಹಡ್ದಾಳ.
ಈಗ ಹೇಳ್ರಿ ಎಲ್ಲಾನ ನಾನು ಹಡ್ದನಂತ ಹೇಳ್ಯಾರ.
ಇದೆಲ್ಲ ಹೊಟ್ಟೆ ಹಿಡಿಸ್ತಾಳ. ಹಂಗೆ
ಆ ಹೊಟ್ಯಾಗ ಹಿಡಿಸೋದ ತಟ್ಟಿರ್ಲಿ, ಅದು ಮತ್ತೊಂದು ಏನೋ ಅಂತಾರಲ್ಲ, ಅದ್ರಾಗ ಹೆಂಗೆ ಹಿಡಿಸಿದ್ವು ಅಂತ ನನಗೆ ಚಿಂತೆ ಹತ್ತಿದ.
ಹ್ಯಾಂಗೆ ಹಡ್ದಾಳ ಮಾರ?
ಹಾ ಹೆಂಗ ಹಡದಾಳಂತ ಇದು ಸೃಷ್ಟಿ ಅಂತ ಹೊಟ್ಟಿ ಮಾತಾಡತೀರಿ ಹೊಟ್ಟೆ ನನ್ನ ಮುಂದ ನಡೆಯೋದು ಕರೆಯಾಗು ತನಕ ಬಿಡೋದಿಲ್ಲ ನನಗ ಬಿಡೋದಿಲ್ಲ, ಕರೆಯಾಗು ತನಕ ಬಿಡೋದಿಲ್ಲ ಹುಡುಗಿ ಬಿಡೋದಿಲ್ಲ. ಯಾರ ಮುಂದ ಬಂದಳಿಕೆ ಹುಟ್ಟಿ ಯಾರಿಗೆ ಭೇಟಿ ಹಾಡತೀರಿ ಕಟ್ಟಿ ತಿಳಿಯಲಿ ನಿಮ್ಮ ಕಾಲ, ತಿಳಿಯಲಿ ನಿಮ್ಮ ಕಾಲ. ಇಲ್ಲಿ ತೋರ್ಸಬ್ಯಾಡ್ರೆ ನಿಮ್ಮ ನಕಲ ಹುಡುಗಿ ನಿಮ್ಮ ನಕಲ.
ಮಂಗಳೂರದಾಗ ತೋರ್ಸ ಬ್ಯಾಡ್ರೆ ನಿಮ್ಮ ನಕಲ ಹುಡಾಗಿ ನಿಮ್ಮ ನಕಲ.
ಡನ್ ಡನ್
ಏ ಡನ್ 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 ಡಪ್ಪ ಬಡದು ಟನ್ ಟುನ್ ಟನ್ ಟುನ್ ಕುಣಿಯ ಬ್ಯಾಡ್ರೆ.
ನಿಮಗೆ ಡಪ್ಪ ಬರಲ್ಲ ತಳಕ್ಕೆ ಗೊತ್ತಾ?
ನಮಗೆ ಕೇಳ್ತಾಳ್ರಿ.
ಯಾಕಂತಂದ್ರೆ ದೀಪಚಂದಿ, ಕೇರ್ವಾ ತಾಳ, ದಾದ್ರಾ, ಮೂರು ಮಾತ್ರವು, ಆರು ಆರು ಮಾತ್ರ, ಒಂಬತ್ತು ಮಾತ್ರ, ಇವೆಲ್ಲ ಕಲ್ತಂಗೆ ಕಾಣಿಸ್ತಾರೆ.
ಹಾ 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 ಕೇರ್ವಾ ತಾಳ, ದಾದ್ರ, ಮೂರು ಮಾತ್ರ, ಆರು ಮಾತ್ರ, ಒಂಬತ್ತು ಮಾತ್ರ. ಈಗ್ರಿ ಮೂರು ಬಿಟ್ರ ಮುಂದಿಂದ ಗೊತ್ತ ಇಲ್ಲಿ ಹೆಂಗೆ ಕಾಳ್ತಾ ಇಲ್ಲತ್ತೀರಿ ನೀವು?
ಹಾಂ, ಆ ಪೋರ್ಗಳು ಮುಂಜಾನೆ ಹೆಂಡಿ ಬಡಿದು ಪುಟ್ಟು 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 ಅಂತ ಹೇಳಿಕೆ ಹಂಗೆ.
ಏನೇ ಸಣ್ಣ ಹುಡುಗರು ಕುಳು ಬಡಿತಾರ್ಲಿ, ಆಯಿ ಮುದ ಆಯಿಗೆ ಕೈ ಅಂತ ಕಸ್ಕೊಂಡು ಹಂಗೆ ಬಡ್ಲತ್ತಾಳ್ರಿ.
ಇದು ಮಂಗಳೂರು ವಿದ್ಯೆ ಅಂತ ಹೇಳಿಕೆ ಗೊತ್ತೈತೆ.
ಏ ಆಕಿಗೆ ಗೊತ್ತೈತ್ರಿ, ಸುಮ್ಮ ರಾಕಿನ ಆಸೆಕಾಗಿ ಹಂಗೆ ತಾವ ಅನ್ವಲ್ಕ್ರಿ. ಏ ಡನ್ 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 ಡಪ್ಪ ಬಡದು ಟನ್ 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 ಕುಣಿಯ ಬ್ಯಾರೆ. ಏ ಭಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಹೌದು, ಭಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಏ ಸೃಷ್ಟಿ ನಿರ್ಮಾಣ ಮಾಡಿ ತನ್ನ ಆಸ್ತಿಗೆಲ್ಲ ಅನ್ನ ಹಾಕಿ ಅವಿಷ ಪರಮನ ಕರ್ಕೊಂಡು ಯಾವ ಸಿಗವ ಸಾಮ ನಮ್ಮ ಸಾಮನ ಬುಡಕ ಬಂದಾಗ ನಿಮ್ಮ ಜಗದಂಬ.